ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಂಥ ಒಂದು ಸಮಯ ಬಂತು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಎಲ್ಲರಿಗೂ ಕೂಡ ಶುಭೋದಯ ಹೇಳ್ತಾ ಇವತ್ತು ಬೆಳಗ್ಗೆ ನಾನು ನೈಟ್ ಡ್ಯೂಟಿ ಮುಗಿಸ್ಕೊಂಬಂದೆ. ನಮ್ಮ ಅಣ್ಣ ರೆಡಿ ಆಗ್ಬಿಟ್ಟು ಹೊಂಟಿದ್ದ. ಎಲ್ಲಿಗೆ ಹೊಂಟಿದ್ದ ಅಂತ ಕೇಳಿದೆ. ಬೆಳಗ್ಗೆ ಎಲ್ಲಿಗಾರು ಹೋಗ್ಬೇಕಾದ್ರೆ ಎಲ್ಲಿಗೆ ಹೋಗ್ತೀಯ ಅಂತ ಕೇಳಬಾರಂತ ಗೊತ್ತಿಲ್ಲ ಅಂತ ಬೈಕ್ ಅಂತಲೇ ಇಬ್ರು ತಾಯಿ ಮಗ ಎಲ್ಲ ಹೊಂಟ್ರು ಸ್ನೇಹಿತರೆ. ಎಲ್ಲಿಗೆ ಹೊಂಟ್ರು ಅಂತ ಏನು ಹೇಳಿಲ್ಲ. ಬಟ್ ಬರ್ಬೇಕಾದ್ರೆ ಮಾತ್ರ ನನಗೊಂದು ಶಾಕಿಂಗ್ ನ್ಯೂಸ್ ಕಾದಿತ್ತು. ಏನು ಶಾಕಿಂಗ್ ನ್ಯೂಸ್ ಅಂತ ಮುಂದೆ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗಿನ. ಅದಾದ್ಮೇಲೆ ಸೀದಾ 10 ಗಂಟೆ ಹಂಗೆ ತಿಂಡಿ ತಿಂದ್ಬಿಟ್ಟು ನಾನು ಕುತ್ಕೊಂಡಿದ್ದೆ. ನಮ್ಮ ತಂಗಿ ಹೊರಗಡೆ ಬಂದು ನೋಡಿದ್ರೆ ಯಾವುದೋ ತಪಸ್ಸಿ ಕುಂತಂಗೆ ಕುಂತ್ಬಿಟ್ಟಿದ್ಲು ಫುಲ್ಲಾಗಿ. ಬಿಸಿಲಲ್ಲಿ ಈ ಥರ ಒಂದು ತಪಸ್ಸಿ ಕುಂದ್ರದು ನಾನು ಫಸ್ಟ್ ಟೈಮ್ ನೋಡಿದ್ದು. ಅದಾದ್ಮೇಲೆ ನಮ್ಮಮ್ಮ ಬಂತು. ನಮ್ಮಮ್ಮ ನಮ್ಮ ಅಣ್ಣ ಬಂದು ನೋಡ್ರಿ ನನಗೋಸ್ಕರ ಅಂತ ಹೇಳ್ಬಿಟ್ಟು ಸರ್ಪ್ರೈಸ್ ಗಿಫ್ಟ್ ಬೇರೆ ತಂದಿದ್ರು. ತೊಗರಿಕಾಯಿ ಸುಲಿಯೋಕೆ, ತೊಗರಿಕಾಯಿ ಸುಲಿ ಬಾರಪ್ಪ ಅಂತ ಕರ್ಕೊಂಡು ಕುತ್ಕೊಂಡ್ರು ಸ್ನೇಹಿತರೆ. ನೋಡ್ರಿ, ತೊಗರಿಕಾಯಿ ಸುಲಿಯೋದೇ ಒಂದು ದೊಡ್ಡ ಕೆಲಸ ಅಂತಲ್ಲ, ಅವು ಕೈ ನೋವು ಬಂದ್ಬಿಡ್ತು ಫುಲ್ಲು ಸುದ್ದು ಸುದ್ದು. ಅಲ್ಲಿಂದ ಮತ್ತೆ ತೊಗರಿಕಾಯಿ ಕೊಡೋಣ ಅಂತ ಕರ್ಕೊಂಡು ಹೋಗ್ತಾ ನಮ್ಮಮ್ಮ ಹೋಗಿ ಕೊಟ್ಟು ಬರ್ತೀನಿ ಅಂತೇಳಿ ನಾನು ಒಂದು ಕಡೆ ಅನಿಸಿದ್ದು. ಅಲ್ಲಿಂದ ಸೀದಾ ನಮ್ಮಮ್ಮ ಕೊಟ್ಟು ಬರೋಕೆ ಅಂತ ಹೋತು ಸ್ನೇಹಿತರೆ. ಅಷ್ಟೊತ್ತಿಗಾಗಲೇ ಮಧ್ಯಾಹ್ನ ಆಗಿತ್ತು. ಮಧ್ಯಾಹ್ನ ನಮ್ಮ ಅಣ್ಣ ಮೆಕ್ಕೆಜೋಳ ಇದನ್ನ ಸುಟ್ಟು ಕೊಡ್ತೀನಿ ಬಾರಪ್ಪ ಅಂತ ಅಂದೇಳ್ಬಿಟ್ಟು ಮೆಕ್ಕೆಜೋಳ ಸುಟ್ಟು ಕೊಟ್ಟ. ಹಂಗೆ ಸುಮ್ಮನೆ ಕುಂತಿದ್ವಲ್ಲ, ಅದಕ್ಕೆ ಬಾಯ ಜಪ್ಲ ಇನ್ನೇನು ಮಾಡೋಣ ಅಂತ ಹೇಳ್ಬಿಟ್ಟು ಮೆಕ್ಕೆಜೋಳ ತಿನ್ನೋಣ ಅಂತೇಳಿ ಮೆಕ್ಕೆಜೋಳ ತಿಂದು ಅಲ್ಲಿಂದ ಸೀದಾ ನಾನು ಹೊರಟಿದ್ದೆ ಮಾರ್ಕ್ ಸಿನಿಮಾದ ಫುಲ್ ಕಟೌಟು ಭರ್ಜರಿಯಾಗಿ ಮಾಡಿದ್ದಾರೆ ಅಂತ ಗೊತ್ತಾಯ್ತು ಸ್ನೇಹಿತರೆ. ಅದಕ್ಕೆ ನಾನು ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಸೀದಾ ನಾನು ಹೋಗಿದ್ದೆ ನಮ್ಮ ದಾವಣಗೆರೆ ತ್ರಿಶೂಲ ತ್ರಿನೇತ್ರ ಟಾಕೀಸಿಗೆ. ಸೀದಾ ತ್ರಿಶೂಲ ತ್ರಿನೇತ್ರ ಟಾಕೀಸ್ ಹತ್ರ ಹೋದ್ರೆ ಅಭಿಮಾನಿಗಳು ಸಾಗರನೇ ಆಗಿತ್ತು ಅವತ್ತು. ಯಾಕೆಂತಂದ್ರೆ ಭರ್ಜರಿಯಾಗಿ ಚಿತ್ರತಂಡದಿಂದ ಅನ್ನೋದಕ್ಕಿಂತ ಅಭಿಮಾನಿಗಳಿಂದ ಚಿತ್ರಕ್ಕೆ ಯಾವ ರೀತಿ ಒಂದು ಪ್ರೋತ್ಸಾಹ ಸಿಗ್ತಿದೆ ಅಂತಂದು ಇದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಯಾಕೆಂತಂದ್ರೆ ಅಷ್ಟರ ಮಟ್ಟಿಗೆ ಒಂದು ಕಟೌಟ್ಸು ಬ್ಯಾನರ್ಸು ಸೂಪರ್ ಆಗಿ ಇದು ಮಾಡಿದ್ರು ಸ್ನೇಹಿತರೆ. ಕಟೌಟ್ನ ನಾನು ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮಾಡ್ಕೊಂಡೆ. ಕಟೌಟ್ ಮಾತ್ರ ಭರ್ಜರಿಯಾಗಿತ್ತು ಸುದೀಪ್ ಅಣ್ಣಂದು. ಈ ಸಿನಿಮಾಕ್ಕೆ ನನ್ನ ಕಡೆಯಿಂದ ಆಲ್ the best ಹೇಳ್ತಾ ಇದ್ದೀನಿ. ಎಲ್ಲರೂ ಕೂಡ ಕನ್ನಡ ಸಿನಿಮಾನ ಬೆಳೆಸಿ, ಕನ್ನಡ ಸಿನಿಮಾನ ಉಳಿಸಿ ಅಂತ ಹೇಳ್ತಾ ಕಟೌಟ್ ನೋಡಿ ನನಗೆ ಭರ್ಜರಿಯಾಗಿ ಖುಷಿ ಆಗ್ಬಿಡ್ತು. ಏನಪ್ಪ ಈ ಥರ ಎಲ್ಲ ಒಂದು ಸಖತ ಮಾಡಿದ್ರಂತ. ಫುಲ್ಲು ರೋಡ್ ತನಕನು, ರೋಡಿಂದ ಇದು ಟಾಕೀಸ್ ಮಟನ ಅಂದರೆ ಥಿಯೇಟ್ರ್ ಮಟನು ಪೂರಾ ಬ್ಯಾನರ್ಸು ಕಟೌಟ್ಸು ಸಖತ್ತಾಗಿದೆ. ಅಲ್ಲಿಂದ ಸೀದಾ ನಾನು ಬಂದಿದ್ದೆ ಸ್ನೇಹಿತರೆ ಗೀತಾಂಜಲಿ ಟಾಕೀಸ್. ಯಾಕೆಂತಂದ್ರೆ ವಿಜಯಲಕ್ಷ್ಮಿ ಅವರು, ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಇವತ್ತು ಬರ್ತೀನಿ ಸಿನಿಮಾದ ಪ್ರಮೋಷನ್ಗಾಗಿ ಪ್ರಚಾರದ ಒಂದು ಸಕ್ಸಸ್ ಮೀಟ್ಗೆ ಬರ್ತೇವೆ ಅಂತ ಗೊತ್ತಾಯ್ತು ಸ್ನೇಹಿತರೆ. ಹಾಗಾಗಿನೇ ಅಲ್ಲಿಂದ ಸೀದಾ ನಾನು ಗೀತಾಂಜಲಿ ಟಾಕೀಸಿಗೆ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ಫುಲ್ ಬರೋದಕ್ಕೆ ಜನ ಆದ್ರೆ ಜನಸಾಗರ. ನಾನು ಹೋಗೋಷ್ಟೊತ್ತಿಗೆ ಭರ್ಜರಿಗೆ ಜನ ಆಗಿದ್ರು ಸ್ನೇಹಿತರೆ. ಅದ್ರಾಗೆ ಒಂದು ವಿಡಿಯೋ ಮಾಡೋಣ ಅಂತ ಹೋದೆ ಸ್ನೇಹಿತರೆ. ಅಷ್ಟೊತ್ತಿಗೆ ಎಲ್ಲ ಫ್ಯಾನ್ಸ್ಗಳು ಭರ್ಜರಿಗೆ ಸಾಂಗ್ ಅಷ್ಟೊತ್ತಿಗಾಗಲೇ ಫ್ಯಾನ್ಸ್ಗಳು ಕುಣಿಯಕ್ಕೆ ಸ್ಟಾರ್ಟ್ ಮಾಡಿದ್ರು. ದರ್ಶನ್ ಸರ್ ಅವರ ಫೋಟೋ ಇಟ್ಕೊಂಡು ಫುಲ್ಲಾಗಿ ಮೇಲೆಲ್ಲ ಇದು ಮಾಡ್ಕೊಂಡು ಭರ್ಜರಿಗೆ ಸ್ಟೆಪ್ಸ್ ಗಿಪ್ಸ್ ಹಾಕಿದ್ರು. ಅದನ್ನೆಲ್ಲ ಒಂದು ವಿಡಿಯೋ ಮಾಡ್ಕೊಂಡೆ. ಆಮೇಲೆ ಇತ್ಲ ಬರೋಣ ಅಂತ ಹೇಳ್ಬಿಟ್ಟು ಇತ್ಲ ಬಂದೆ. ಇಲ್ಲೂ ಒಂದು ಕಡೆ ಫ್ಯಾನ್ಸ್ಗಳು ಭರ್ಜರಿಯಾಗಿ ಕುಣಿಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದನ್ನ ನೋಡ್ಕೊಂಡು ನಾನು ಫುಲ್ ಟೈಮ್ ಸ್ಪೆಂಡ್ ಮಾಡ್ತಾನೆ ಹೋದೆ ಸ್ನೇಹಿತರೆ. ಎಷ್ಟೊತ್ತನಕ ಅಂತ ಕಾಯ್ಬೇಕಂತ ಗೊತ್ತಿಲ್ಲ, ಬಟ್ ಆದ್ರೂ ಕೊನೆಗೆ
ಸೆಲೆಬ್ರಿಟೀಸು
ಇನ್ನೊಂದ್ ಕಡೆ ಬಂದೆ, ಅಲ್ಲಿ ನೋಡಿದ್ರೆ ಫುಲ್ ಆಗಿ ಅಲ್ಲೂ ಕೂಡ ಸ್ಟೇಜ್ ಹತ್ರ ಭರ್ಜರಿಯಾಗಿ ಒಂದು ಪರ್ಫಾರ್ಮೆನ್ಸ್ ನಡೀತಾ ಇತ್ತು. ಅದನ್ನು ಒಂದು ವಿಡಿಯೋ ಕವರ್ ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡಿದೆ ಸ್ನೇಹಿತರೆ, ಸಖತ್ತಾಗಿ ಕಾಣಿಸ್ತು. ಅಲ್ಲಿಂದ ಸ್ಟೇಜ್ ಕಡೆ ಹೊರಟೆ. ಸ್ಟೇಜ್ ಭರ್ಜರಿಯಾಗಿ ಒಂದು ರೆಡಿ ಮಾಡಿದ್ರು ಸ್ನೇಹಿತರೆ. ಒಂದು ಸ್ಟೇಜ್ ಹಾಕಿ ಮಂಡ್ಯದಲ್ಲಿ ಯಾವ ತರ ಮಾಡಿದ್ರು ಹಂಗೆ ನಮ್ಮ ದಾವಣಗೆರೆ ಕೂಡ ಮಾಡಿದ್ರು. ಕೊನೆಗೂ ಅಂತೂ ಇಂತೂ ವಿಜಯಲಕ್ಷ್ಮಿ ಮೇಡಮ್ ಬಂದ್ರು ಸ್ನೇಹಿತರೆ. ಬಂದ ತಕ್ಷಣ ಈ ತರ ಒಂದು ವಿಡಿಯೋ ಭರ್ಜರಿಯಾಗಿ ಎಲ್ಲರೂ ಮೊಬೈಲ್ಗಳು ತೆಗೆದಿದ್ದೇನೋ ವಿಡಿಯೋ ಮಾಡ್ಕೊಂಡಿದ್ದೇನೋ ಗೊತ್ತಿಲ್ಲ, ಆನಾಡಿ ಭರ್ಜರಿ ಫ್ಯಾನ್ಸ್ಗಳು ಎಲ್ಲ ಕಡೆನೇ. ಅದರಲ್ಲೂ ತಡಿಯಷ್ಟಿಗೆ ಹುಚ್ಚಿಡ್ದೋಗ್ಬಿಡ್ತು ಒಂದು ಇವ್ರುಗಳಿಗೆ, ಬೋನ್ಸರ್ಸ್ಗಳಿಗೆ. ಅಲ್ಲಿಂದ ಸೀದಾ ಮನೆಗೆ ಬಂದೆ. ಮನೆಗೆ ಬರೋಷ್ಟೊತ್ತಿಗೆ ನಮ್ಮ ಅಣ್ಣ ನೂಡಲ್ಸ್ ಗೋಬಿ ಮಾಡಿದ್ದ ಸ್ನೇಹಿತರೆ, ಬಿಸಿ ಬಿಸಿಯಾಗಿ ನೂಡಲ್ಸ್ ಗೋಬಿ ಮಾಡಿದ್ದ. ಅದನ್ನ ತಟ್ಟೆಗೆ ಹಾಕೊಂಡು ಇನ್ನೇನು ರೆಡಿ ಮಾಡಿದ. ನಾನು ಕಸ್ಕೊಂಡ್ ಗಡ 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 ಹೊಟ್ಟೆ ಬೇರೆ ಹಸುವಾಗಿತ್ತು. ಅಲ್ಲಿಂದ ಬಂದು ಸುಸ್ತಾಗಿದ್ನಲ್ಲ, ಹಂಗಾಗಿ ತಟ್ಟೆಗೆ ಹಾಕೊಂಡು ತಿನ್ನೋ ಅಷ್ಟೊತ್ತಿಗೆ ಫುಲ್ ಅರ್ಧ ಪ್ಲೇಟ್ ಖಾಲಿ ಆಗ್ತಾ ಬಂತು ಸ್ನೇಹಿತರೆ. ಅದಕ್ಕೊಂದು ಸ್ವಲ್ಪ ಟೊಮೊಟೊ ಕೆಚಪ್ ಹಾಕೊಂಡು ಇನ್ನೇನು ತಿನ್ನೋಣ ಅಂತ ಹೇಳ್ಬಿಟ್ಟು ಹಾಕೊಂಡು ಭರ್ಜರಿಯಾಗಿ ತಿನ್ನೋಕೆ ಸ್ಟಾರ್ಟ್ ಮಾಡಿದೆ. ಒಳ್ಳೆ ಟೇಸ್ಟ್ ಬೇರೆ, ನೂಡಲ್ಸ್ ಗೋಬಿ ಸಖತ್ತಾಗಿ ಮಾಡಿದ್ದ ನಮ್ಮ ಅಣ್ಣ. ಅಲ್ಲಿಂದ ಸೀದಾ ತಟ್ಟೆಗೆ ಹಾಕೊಂಡು ತಿನ್ಕೊಂಡು ನೋಡ್ರಿ, ಎಲ್ಲ ಎಲ್ಲ ಎಷ್ಟು ಖಾಲಿ ಮಾಡ್ಬಿಟ್ಟಿನಿ. ಗೋಬಿನೇ ತಿಂದ್ಬಿಟ್ಟೆ, ಜಾಸ್ತಿ ನೂಡಲ್ಸ್ ಹೋಗ್ಲಿಲ್ಲ. ಅದಾದ್ಮೇಲೆ ನಮ್ಮ ತಂಗಿ ಅದನ್ನು ತಿನ್ನಲ್ಲ ಅನ್ನೋದಕ್ಕೋಸ್ಕರ ಇಪ್ಪಿ ನೂಡಲ್ಸ್ ತಂದು ಕೊಟ್ಟಿದ್ದೆ. ಇಪ್ಪಿ ನೂಡಲ್ಸ್ ತಿಂದ್ಲು. ಇನ್ನೇನು ಇವತ್ತಿನ ವೀಡಿಯೋ ಮುಗೀತು ಸ್ನೇಹಿತರೆ. ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.